ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಒಂದು ಮೈದಾ ಹಿಟ್ಟಿಲೆ ಮೋಮೋಸ್ ಮಾಡಿ ತೋರಿಸ್ತೀನಿ. ವೆಜ್ಜು ಇದು, ವೆಜ್ ಮೋಮೋಸ್ ಮಾಡಿ ತೋರಿಸ್ತೀನಿ. ನೆಕ್ಸ್ಟ್ ಟೈಮು ಚಿಕನ್ದು ನಾನ್ ವೆಜ್ ಮಾಡಿ ತೋರಿಸ್ತೀನಿ. ಇವಾಗ ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ನೋಡ್ಕೊಳ್ಳಿ. ಒಂದು ಬಟ್ಲು ಮೈದಾ ಹಿಟ್ಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ, ಸ್ವಲ್ಪ ಕ್ಯಾರೆಟು, ಇದು ಎಲೆಕೋಸು, ಇದು ಈರುಳ್ಳಿ ಸೊಪ್ಪಿರುತ್ತಲ್ಲ ಈರುಳ್ಳಿ ತೊಗೋಬೇಕು, ಹಸಿಮೆಣ್ಸಿಕಾಯಿ ಒಂದು 3, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪೆಪ್ಪರ್ ಪೌಡ್ರು ಹಾಕಿ ನಾನು ಹೇಗೆ ಮಾಡೋದಂತ ತೋರಿಸ್ತೀನಿ. ಇವಾಗ ಇದು ಮೈದಾ ಹಿಟ್ಟು ಹೇಗೆ ಕಲಿಸ್ಕೋಬೇಕಂತ ತೋರಿಸ್ತೀನಿ, ಬನ್ನಿ. ಒಂದು ಬಟ್ಲು ಇಟ್ಕೋಬೇಕು. ಈ ಮೈದಾ ಹಿಟ್ಟು ಇದಕ್ಕೆ ಹಾಕಬೇಕು. ಸ್ವಲ್ಪ ಎಣ್ಣೆ ಒಂದೆರಡು ಸ್ಪೂನು. ಸೇಮ್ ನಾವು ಪೂರಿ ಹಿಟ್ಟು ಹೆಂಗೆ ಕಲಿಸ್ಕೋತೀವಿ ಅದೇ ಥರ ಕಲಿಸ್ಕೋಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕಲಿಸ್ಕೊಂಬಿಟ್ಟು ಸೇಮ್ ಮೈದಾ ಹಿಟ್ಟು ಇದು ಬೇಕಂದ್ರೆ ನೀವು ಗೋಧಿ ಹಿಟ್ಟಲ್ಲಿ ಮಾಡ್ಕೋಬೋದು. ಮೈದಾ ಹಿಟ್ಟು ಇಷ್ಟ ಇಲ್ಲ ಅಂದವರು ಗೋಧಿ ಹಿಟ್ಟಲ್ಲಿ ಚೆನ್ನಾಗಾಗುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ನಾವು ಪೂರಿ ಹಿಟ್ಟು ಥರ ಕಲಿಸ್ಕೋಬೋದು. ನೋಡಿ, ಇದನ್ನು ಕಲಿಸ್ಬಿಟ್ಟು ನೆನಿಬೇಕಂತ ಏನಿಲ್ಲ, ಒಂದೆರಡು ನಿಮಿಷ ಹಿಂಗಿಟ್ಟು ಅದು ಮೋಮೋಸ್ಗೆ ನಾವು ಮಸಾಲೆ ಎಲ್ಲ ತೊಗೊಂಡಿದ್ದೀವಲ್ವ, ಅದನ್ನು ರೆಡಿ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಇದು ಮೋಮೋಸ್ಗೆ ಹಾಕೋದು ಏನೇನಂತ ನಾನಿವಾಗ ಇದನ್ನು ಚಿಕ್ಕದಾಗಿ ಒಂದು ಫ್ರೈ ಮಾಡ್ಕೊಂಬರ್ತೀನಿ. ನಿಮ್ಗೆ ಎಣ್ಣೆಲಿ ಫ್ರೈ ಮಾಡೋದು ಇಷ್ಟ ಇಲ್ಲ ಅಂದರೆ ಒಂದು ವೈಟ್ ಮನೇಲಿ ವೇಲೋ ಇಲ್ಲ ಕರ್ಚೀಪೋ ಏನಾರು ತೊಗೊಂಡು ಬಟ್ಲಲ್ಲಿ ಇಟ್ಬಿಟ್ಟು ಇವೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಹಿಂಡಬೇಕು. ಹಿಂಡಿ ಅದು ರಸ ಎಲ್ಲ ಹೋಗಿಂದ ಸ್ವಲ್ಪ ಪೆಪ್ಪರ್ ಪೌಡ್ರು ಉಪ್ಪು ಹಾಕಿಬಿಟ್ಟು ಕಲಸಿ ನೀವು ಮೋಮೋಸಲ್ಲಿ ಹಾಕಿ ಅದನ್ನು ಬೇಯಿಸ್ಕೋಬೋದು. ನಾನಿವಾಗ ನೀರೆಲ್ಲ ಬಿಡುತ್ತಲ್ಲ, ಚೆನ್ನಾಗಿರಲ್ಲ ಅಂತ ನಾನೊಂದು ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡೋದು ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ಜಾಸ್ತಿ ಎಣ್ಣೆ ಬೇಡ, ಒಂದು ಸ್ಪೂನು ಸಾಕು. ಸಾಸಿವೆ, ಒಂದೆರಡು ಕಾಳಷ್ಟು ಜೀರಿಗೆ, ಜಾಸ್ತಿ ಏನು ಹಾಕೋದು ಬೇಡ ಇದು. ಇವಾಗ ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಇವೆಲ್ಲ. ಹಸಿಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿ ಸ್ವಲ್ಪ ಈ ಥರ ನಾವು ಹಸಿ ವಾಸನೆ ಹೋಗೋಕ್ಕೆ ಸ್ವಲ್ಪ ಫ್ರೈ ಮಾಡಬೇಕು. ಇದನ್ನೇನು ಫ್ರೈ ಮಾಡ್ಕೊಂಡೇ ಮೋಮೋಸ್ ಮಾಡ್ಬೇಕಂತ ಏನಿಲ್ಲ, ಹಸಿದು ಮಾಡಿದರೂ ಇನ್ನೂ ಚೆನ್ನಾಗಿರುತ್ತೆ. ನಾನು ಅದೆಲ್ಲ ನೀರೆಲ್ಲ ಬಿಡುತ್ತಲ್ವ, ಇದೆಲ್ಲ ಡ್ರೈ ಮಾಡಿದರೆ ಒಂಚೂರು ಚೆನ್ನಾಗಿರುತ್ತೆ ಅಂತ ನಾನು ಈ ಥರ ಮಾಡ್ತಾಯಿದ್ದೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಈರುಳ್ಳಿ ತಪ್ಪಲ ಇರುತ್ತಲ್ವ ಅದು ಹಾಕೋಬೇಕು, ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಹಾಕಿಬಿಟ್ಟು ಸ್ವಲ್ಪ ಇದನ್ನು ಈ ಥರ ಫ್ರೈ ಮಾಡ್ಕೋಬೇಕು. ಲಾಸ್ಟ್ಗೆ ನಾನು ಪೆಪ್ಪರ್ ಪೌಡ್ರು, ನಾನು ಪೌಡ್ರ್ ತೊಗೊಂಬಂದಿಲ್ಲ, ನಾನೇ ಮನೆಯಲ್ಲೇ ನಾನು ಕರಿಮೆಣಸು ತೊಗೊಂಡು ಅದನ್ನ ಕುಟ್ಟಿ ನಾನೇ ಪೌಡ್ರ್ ಮಾಡಿರೋದು. ಇವಾಗ ಇದು ತರಿತರಿಯಾಗಿ ಮಾಡಿರೋದು, ಇದೊಂದು ಸ್ಪೂನು ಹಾಕೋದು. ನೋಡಿ, ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಈ ಥರ ಡ್ರೈ ಆಗಬೇಕು. ಯಾಕೆ ಡ್ರೈ ಹಾಕಿ ಮೋಮೋಸ್ ಮಾಡಿದ್ರೇ ಸೂಪರಾಗಿರೋದು. ಇವಾಗ ಇದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಲಾಸ್ಟ್ ಟಚಪ್ ಇದು ನೋಡಿ, ಇವಾಗ ಫುಲ್ಲು ಡ್ರೈ ಆಗಿದೆ. ಈ ಥರ ಡ್ರೈ ಇರಬೇಕು ಮೋಮೋಸ್ ಒಳಗೆ ಮಾಡಿದರೆ, ನೀರೇನು ಬಿಟ್ಕೋಬಾರ್ದು. ಈ ಥರ ಇದ್ದು ನಾವಿವಾಗ ಅದನ್ನ ಮೋಮೋಸ್ ಎಲೆ ಮಾಡೋದು ತೋರಿಸ್ತೀವಿ. ನೋಡಿ, ಹಿಟ್ಟು ನೆಂದಾಯಿತು. ಇವಾಗ ನಾನು ಉಂಡೆ ಹಾಕ್ಕೊತೀನಿ. ಪೂರಿಗೆ ಹಾಕ್ಕೋತೀವಲ್ವ, ಅದೇ ಥರ ಚಿಕ್ಕ ಚಿಕ್ಕ ಚಿಕ್ಕದು ಹಾಕ್ಕೋಬೇಕು. ಹಾಕ್ಕೊಂಬಿಟ್ಟು ಪೂರಿ ಥರನೇ ಲಟ್ಟಿಸ್ಬೇಕು. ನೋಡಿ, ಇವಾಗ ನನಗೆ ಒಂದು ಎಷ್ಟು ಉಂಡೆ ಸಿಗುತ್ತಂತ ನೋಡ್ತೀನಿ. ನೋಡಿಬಿಟ್ಟು ನೋಡಿ, ನಾನು ಇಷ್ಟೊಂದು ಉಂಡೆಗಳು ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ತೊಗೊಂಬಿಟ್ಟು ನಾನು ಹೇಗೆ ಮಾಡೋದಂತ ತೋರಿಸ್ತೀನಿ. ನೋಡಿ, ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ನಾವು ಪೂರಿ ಲಟ್ಟಿಸ್ತೀವಲ್ವ, ಅದೇ ಥರನೇ ಲಟ್ಟಿಸ್ಕೋಬೇಕು. ಎಷ್ಟು ದೊಡ್ಡದು ಬೇಕೋ ಆ ಥರ ನಾವು ಎಷ್ಟು ಸೇಮ್ ಪೂರಿಗೆ ಎಷ್ಟು ಮಾಡ್ಕೊತೀವಲ್ಲ ಅಷ್ಟು ನಾವು ಮಾಡಿ ಇಟ್ಕೊಳ್ಳೋಣ. ಈ ಫುಲ್ಲು ಮಾಡಿ ಇಟ್ಕೊತೀನಿ. ಲಾಸ್ಟಿಗೆ ಹೇಗೆ ತುಂಬೋದಂತ ನಾನು ತೋರಿಸ್ತೀನಿ. ನೋಡಿ, ಈ ಥರ ಮಾಡಿಕೊಂಡು ನಾನು ಇವಾಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹೇಗೆ ತುಂಬೋದಂತ ನಾನು ತೋರಿಸ್ತೀನಿ. ಒಂದು ಸ್ಪೂನ್ ತೊಗೊಂಡು ಈ ಥರ ಮಧ್ಯದಾಗ ಹಾಕಿ ನೋಡಿ, ಈ ಥರ ಹಾಕ್ಕೊಂಬಿಟ್ಟು ಸ್ವಲ್ಪ ನೀರು ತೊಗೊಂಡು ಈ ಥರ ಲಾಸ್ಟಿಗೆ ಎಡ್ಜಿಗೆಲ್ಲ ಹಿಂಗೆ ಹಚ್ಬಿಟ್ಟು, ನೀವು ಮೋದಕ ಎಲ್ಲ ಮಾಡ್ತಿರ್ತೀರಲ್ವ, ಆ ಥರನೇ ಇದು ಮೋಮೋಸ್ ಮಾಡೋದು. ನೋಡಿ, ಈ ಥರ ಮಾಡಿಕೊಂಡು ನೀವು ರೆಡಿ ಮಾಡ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಈ ಥರ ಮಾಡಿ ಹೀಗೆ ಮಾಡಿ ಇಟ್ಕೋಬೇಕು. ನೋಡಿ ಹೇಗಿದೆ ಅಂತ ನೋಡಿ, ಸೂಪರಾಗಿರುತ್ತೆ. ನೋಡಿ, ಇದೇ ಥರ ಎಲ್ಲನೂ ಮಾಡಿಟ್ಕೊಂಡು ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ. ನೋಡಿ, ರೆಡಿಯಾಗಿದೆ, ಮಾಡಿಟ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಇದನ್ನ ಏನು ಮಾಡೋದಂತ ತೋರಿಸ್ತೀನಿ. ನೋಡಿ, ಇಡ್ಲಿ ಪಾತ್ರೆ ತೊಗೋಬೇಕು. ಈ ಥರ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ನೀರು ಹಾಕಿ ಇಡ್ಲಿ ಪಾತ್ರೆ ಇಟ್ಕೊಂಡು ನಾವು ಈ ಥರ ಇಡಬೇಕು. ಇಟ್ಬಿಟ್ಟು ಇದು ನಾವು ಮಾಡಿರ್ತೀವಲ್ವ ಒಂದೊಂದಾಗೆ ಹಿಂಗಿಟ್ಟು ಒಂದು 10 ನಿಮಿಷ ಬೇಯಿಸಿದ್ರೆ ಸಾಕು, ಸೂಪರಾಗಿರೋ ಮೋಮೋಸ್ ರೆಡಿ ಆಗುತ್ತೆ. ನೋಡಿ ಹೇಗಿದೆ ಅಂತ ನೋಡಿ ನೀವೇ, ಸೂಪರಾಗಿರುತ್ತೆ. ಇವಾಗ ಇದನ್ನು ಒಂದು 10 ನಿಮಿಷ ನಾವು ಬೇಯಕ್ಕೆ ಬಿಡೋಣ. ನೋಡಿ ಹೇಗಾಗಿದೆ ಅಂತ ನೋಡೋಣ. ನೋಡಿ, ವಾವ್, ಸೂಪರಾಗಿ ಆಗಿದೆ. ನೋಡಿ, ನೀವು ಈ ಥರ ಮಾಡ್ಕೋಬೋದು. ನೋಡಿ ಹೇಗಿದೆ. ನಾವು ಪ್ಲೇಟ್ಗೆ ಸರ್ವ್ ಮಾಡ್ತೀನಿ.
ನೋಡಿ, ಮೋಮೋಸ್ ರೆಡಿಯಾಗಿದೆ. ಇದು ಸಾಸ್ ಜೊತೆಗೆ ತಿಂದರೂ ಚೆನ್ನಾಗಿರುತ್ತೆ. ಸಾಸ್ ಜೊತೆಗೆ ಹಚ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ. ಇದು ನಾನು ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಾನ್ ವೆಜ್ ಹಾಕಿ ಮಾಡಿ ತೋರಿಸ್ತೀನಿ. ಈ ವೆಜ್ಜಲ್ಲಿ ಮಾಡಿದ್ದೀನಿ. ನೋಡಿ, ಮೋಮೋಸ್ ಹೆಂಗಾಗಿದೆ ಅಂತ ನಾನು ಓಪನ್ ಮಾಡಿ ತೋರಿಸ್ತೀನಿ. ನೋಡಿ ಹೇಗಿದೆ ಅಂತ, ಸೂಪರಾಗಿದೆ. ನೋಡಿ, ಈ ಮೋಮೋಸ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.